ಕೇಸರಿ ಬಣ್ಣನ ಯಾಕಿಟ್ರು, ಬಿಳಿ ಯಾಕಿಟ್ರು, ಹಸಿರು ಯಾಕಿಟ್ರು, ಮಧ್ಯದಲ್ಲಿ ನೀಲಿ ಬಣ್ಣವನ್ನು ಇಟ್ಟಿದ್ದಾರೆ, ಹೌದಲ್ವಾ? ಈ ಒಂದು ಕೇಸರಿ ಬಣ್ಣ ಏನ್ ಹೇಳ್ಕೊಡ್ತದೆ? ತ್ಯಾಗ, ಮತ್ತೆ ತ್ಯಾಗ, ಹಾ, ಶೌರ್ಯ, ಧೈರ್ಯ, ಹೌದಲ್ವಾ? ತ್ಯಾಗ ಹೇಳ್ತದೆ, ಧೈರ್ಯನ ಕೂಡ ಹೇಳ್ತದೆ. ಬಿಳಿ ಬಣ್ಣ ಏನ್ ಹೇಳ್ಕೊಡ್ತದೆ? ಮತ್ತೆ ಸ್ವಚ್ಛತೆ. ಆಗಲೇ ಸರ್ ಹೇಳಿದ್ರಲ್ಲ, ವೈಯಕ್ತಿಕ ಸ್ವಚ್ಛತೆ ಮತ್ತೆ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆ. ಆಮೇಲೆ ಹಸಿರು ಬಣ್ಣ ಏನ್ ಹೇಳ್ಕೊಡ್ತದೆ? ಸಮೃದ್ಧಿ ಅಥವಾ ಅಭಿವೃದ್ಧಿ. ಆಮೇಲೆ ಇಡೀ ನಮ್ಮ ಭೂಮಿ ತಾಯಿ ಏನಪ್ಪಾ ಅಂದ್ರೆ ಯಾವಾಗ್ಲೂ ಹಚ್ಚು ಹಸಿರಾಗಿರಬೇಕು, ಹೌದಲ್ವಾ? ನಮ್ಗೆ ಯಾವಾಗಾದ್ರೂ ಗಿಲ್ಟಿ ಫೀಲಿಂಗ್ಸ್ ಬಂದಾಗ, ಬೇಸರ ಬಂದಾಗ, ಏನಾದಾಗ ನಾವು ಹಸಿರು ಮರಗಳನ್ನು ನೋಡ್ಬೇಕು. ನೋಡಿದಾಗ ನಾವು ಮತ್ತೆ ರಿಫ್ರೆಶ್ ಆಗ್ತೀವಿ, ಮತ್ತೇನಪ್ಪಾ ಅಂದ್ರೆ ಆಕ್ಟಿವ್ ಆಗ್ತೀವಿ, ಸರಿನಾ? ಆಮೇಲೆ ಮಧ್ಯದಲ್ಲಿ ನೀಲಿ ಬಣ್ಣ ಇತ್ತು. ನೀಲಿ ಬಣ್ಣದ ಅರ್ಥ ಏನು? ಅಶೋಕ ಸಾರನಾಥ್ ಇರ್ತಕ್ಕಂಥ ಚಕ್ರ ಇದೆ, ಅದರ ಬಣ್ಣ ಏನಪ್ಪಾ ಅಂದ್ರೆ ನೀಲಿ ಇದೆ, ಹೌದಲ್ವಾ? ಆ ನೀಲಿ ಬಣ್ಣ ಏನ್ ಹೇಳ್ತದೆ? ಸಮುದ್ರದ ಆಳದ ನೀರಿನ ಬಣ್ಣ ನೀಲಿ, ಆಕಾಶದಲ್ಲಿರ್ತಕ್ಕಂಥ ಬಣ್ಣ ನೀಲಿ. ನಮ್ಮ ಭಾರತ ದೇಶ ಏನಪ್ಪಾ ಅಂದ್ರೆ ಸಮುದ್ರ ಆ ಸಮುದ್ರದ ಆಳದಿಂದ ಪೂರ ಏನಪ್ಪಾ ಅಂದ್ರೆ ಆಕಾಶದವರೆಗೆ ಏನಪ್ಪಾ ಅಂದ್ರೆ ನಿರಂತರವಾಗಿ ಏನಪ್ಪಾ ಅಂದ್ರೆ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ ಎಂಬ ಉದ್ದೇಶದಿಂದ ಆ ಒಂದು ಬಣ್ಣವನ್ನು ಇಟ್ಟಿದ್ದಾರೆ. ಆ ಅಶೋಕ ಚಕ್ರದಲ್ಲಿ ಏನಪ್ಪಾ ಅಂದ್ರೆ ಗೆರೆಗಳು ಎಷ್ಟಿದಾವೆ ನಮ್ಗೆ? ಇಪ್ಪತ್ನಾಲ್ಕು ತಾಸುಗಳು ಕೂಡ ನಮ್ಮ ಭಾರತ ದೇಶದ ಅಭಿವೃದ್ಧಿಯ ಕಡೆ ಏನಪ್ಪಾ ಅಂದ್ರೆ ಸಾಗ್ಲಿ ಅಂತ ಉದ್ದೇಶದಿಂದ ಈ ಒಂದು ಮೂಲಭೂತ ಉದ್ದೇಶಗಳನ್ನು ಇಟ್ಕೊಂಡು ಈ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ತಾರೆ. ಈ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ಬೇಕಂದ್ರೆ ಇಡೀ ನಾವೆಲ್ಲರೂ ಭಾರತೀಯರು ಏನಪ್ಪಾ ಅಂದ್ರೆ ದಿನಾಂಕ ಇಪ್ಪತ್ತೆರಡು ಏಳು ಜುಲೈ ಇಪ್ಪತ್ತೆರಡು ಏಳು ಜುಲೈ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ರಾಷ್ಟ್ರಧ್ವಜ ಅಂಗೀಕಾರ ದಿನಾಚರಣೆ ಅಂತ ಮಾಡ್ತೀವಿ. ಅಂಗೀಕಾರ ಆ ದಿನಾಂಕದಂದು ರಾಷ್ಟ್ರಧ್ವಜ ಅಂಗೀಕಾರ ಆಯಿತು. ಇಡೀ ಎಲ್ಲ ಭಾರತೀಯರು ನಾವೇನಪ್ಪಾ ಅಂದ್ರೆ ಇದು ನಮ್ಮ ರಾಷ್ಟ್ರಧ್ವಜ ಅಂತ ಹೇಳಿ ನಾವು ಒಪ್ಪಿಕೊಂಡಿದ್ದೇವೆ. ಇದರಲ್ಲಿ ಅಧಿಕೃತವಾದ ರಾಷ್ಟ್ರಧ್ವಜ ಅನ್ಬೇಕಾದ್ರೆ, ಸರ್ಟಿಫೈಡ್ ಫ್ಲಾಗ್ ಅನ್ಬೇಕಾದ್ರೆ ಯಾರು ಮಾತಾಡಂಗಿಲ್ಲ. ನೀವು ಮಾತಾಡಿದ್ರೆ ನೀವೆಲ್ಲರೂ ಬಹಳ ಜನ ಇದ್ದೀರಾ, ನಮ್ದು ಒಂದೇ ಬಾಯಿ ಇದೆ, ಹೌದಲ್ವಾ? ಹಾ, ಸ್ವಲ್ಪ ಇನ್ನೊಂದು ಹದಿನೈದು ನಿಮಿಷ. ಸರ್ಟಿಫೈಡ್ ಫ್ಲಾಗ್ ಅನ್ಬೇಕಾದ್ರೆ ಅದಕ್ಕೆ ಆದ ಒಂದು ಕನಿಷ್ಠ ಐದು ಲಕ್ಷಣ ಆದ್ರೂ ನೋಡ್ಬೇಕು. ಐದು ಲಕ್ಷಣಗಳು, ಹೌದಲ್ವಾ? ಐದು ಲಕ್ಷಣಗಳನ್ನು ನೋಡ್ಬೇಕಾದ್ರೆ ಒಂದನೆಯ ಲಕ್ಷಣ ಏನಾಗಿರ್ಬೇಕು? ಆ ಒಂದು ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ ರೇಷ್ಮೆ ಬಟ್ಟೆ ಅಥವಾ ಖಾದಿ ಬಟ್ಟೆಯಿಂದ ತಯಾರಾಗಿರ್ತಕ್ಕಂಥದ್ದು ಆಗಿರಬೇಕು. ಎರಡನೇ ಅಂಶ ಏನಪ್ಪಾ ಅಂದ್ರೆ ಈ ನಾಲ್ಕು ಬಣ್ಣಗಳು ಏನಪ್ಪಾ ಅಂದ್ರೆ ಸಮಾನವಾಗಿರಬೇಕು. ಯಾವುದೇ ಬಣ್ಣ ಕೆಳಗಡೆ ಅಥವಾ ಏನಪ್ಪಾ ಅಂದ್ರೆ ಕಡಿಮೆ ಜಾಸ್ತಿ ಆಗಿರಬಾರ್ದು. ಸಮಾನತೆಯಲ್ಲಿ ನಾಲ್ಕು ಬಣ್ಣಗಳು ಹೊಂದಿರಬೇಕು. ಈ ಕಡೆಯಿಂದ ನೋಡಿದ್ರು ಸೇಮ್ ಕಾಣ್ಬೇಕು, ಮತ್ತೆ ಆ ಕಡೆ ನೋಡಿದ್ರು ಕೂಡ ಸೇಮ್ ಆಗ್ಬೇಕು. ನೀನ್ ಈ ಕಡೆ ಬಾಪ, ನೀ ಆ ಕಡೆ ಹೋಗು.
ನೋಡಿ, ಎರಡು ಕಡೆಯಿಂದ ಸೇಮ್ ಇದೆಯಲ್ಲ, ಸ್ವಲ್ಪ ಎತ್ತರ ನೀವು ಧ್ವಜ ಕೆಳಗೆ ಬರ್ಬಾರ್ದು. ಹಾ, ಎಸ್, ಎರಡು ಕಡೆಯಿಂದ ಕರೆಕ್ಟ್ ಇದೆಯಲ್ಲ, ಕಾಣ್ತಲ್ಲ. ಈ ಎರಡನೇ ಲಕ್ಷಣ ಆಯ್ತು. ಮೂರನೇ ಲಕ್ಷಣ ಏನ್ ಹೇಳ್ತದೆ? ಎರಡು ಅನುಪಾತ ಮೂರರಲ್ಲಿರ್ಬೇಕು ಅಂತ ರೇಷೋ. ಎರಡು ಅನುಪಾತ ಮೂರರಲ್ಲಿರ್ಬೇಕು. ಹಿಂಗೇನಪ್ಪ ಅಂದ್ರೆ ಉದ್ದಕ್ಕೆ ಎರಡು ಫೀಟ್ ಇದ್ರೆ ಅಗಲ ಎಷ್ಟಿರ್ಬೇಕು? ಮೂರ್ ಫೀಟ್. ಎರಡು ಫೀಟ್ ಹಿಂಗ್ ಉದ್ದಕ್ಕಿದ್ರೆ ಮೂರ್ ಫೀಟ್ ಏನಪ್ಪಾ ಅಂದ್ರೆ ಅಗಲ ಆಗಿರ್ಬೇಕು. ಈ ರೀತಿ ಈ ರೇಷೋದಲ್ಲಿ ಏನಪ್ಪಾ ಅಂದ್ರೆ ರಾಷ್ಟ್ರಧ್ವಜ ತಯಾರು ಮಾಡ್ಬೇಕು. ನಾಲ್ಕನೇದು ಏನಪ್ಪಾ ಅಂದ್ರೆ ಈ ಒಂದು ಏನಪ್ಪಾ ಅಂದ್ರೆ ಕೇಸರಿಗೆ ಅಡ್ಡಪಟ್ಟಿಯಾಗಿ ಏನಪ್ಪಾ ಅಂದ್ರೆ ನಾಲ್ಕು ಮೂಲೆಗಳಿಗೆ ಏನಪ್ಪಾ ಅಂದ್ರೆ ಹೊಲೆದಿರಬೇಕು. ಕೇಸರಿಗೆ ಕೇಸರಿ, ಹಸಿರಿಗೆ ಹಸಿರು, ಭದ್ರತೆಯಿಂದ ಈ ರಾಷ್ಟ್ರಧ್ವಜವನ್ನು ಹೊಲೆದಿರಬೇಕು. ಐದನೇ ಲಕ್ಷಣ ಏನ್ ಹೇಳ್ತಾರೆ? ಸರ್ಕಾರದಿಂದ ಮಾನ್ಯತೆ ಪಡೆದಿದೆಯೋ ಇಲ್ವೋ, ಅಂದ್ರೆ ಕಂಪನಿಯಿಂದ ಇದು ಏನಪ್ಪಾ ಅಂದ್ರೆ ಒಂದು ಏನಪ್ಪಾ ಅಂದ್ರೆ ಎಲ್ಲಿ ಫ್ಯಾಕ್ಟರಿಯಿಂದ ತಯಾರಾಗಿದೆ ಅದು ಸರ್ಕಾರದಲ್ಲಿ ಮಾನ್ಯತೆ ಪಡೆದಿದೆಯೋ ಇಲ್ಲ ಅಂತ ಹೇಳಿ ಅದ್ರದ್ದು ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಸೀಲ್ ಇರ್ತದೆ. ಎಲ್ಲಿ ಅಂದ್ರೆ ಈ ಹಸಿರು ಪಟ್ಟಿ ಕೆಳಗಡೆ ಇದು I S I mark ಅನ್ನು ಹೊಂದಿರಬೇಕು. ಆಮೇಲೆ ಇದು ಯಾವ ಸಂಸ್ಥೆ ತಯಾರು ಮಾಡಿದೆ, ಯಾವ ಸಂಸ್ಥೆ ತಯಾರು ಮಾಡಿದೆ ಅಂತ ನೋಡ್ಬೇಕು. ಆಮೇಲೆ ಇದರ ಅಳತೆ ಎಷ್ಟಿದೆ, ಇದರ ಬೆಲೆ ಎಷ್ಟಿದೆ ಅಂತೇಳಿ ಇಲ್ಲಿ ಸೀಲ್ ಇರ್ತದೆ. ಇದು ಚೆಕ್ ಮಾಡಬೇಕು. ಈ ಐದು ಅಂಶಗಳನ್ನು ಚೆಕ್ ಮಾಡಿದಾಗ ಮಾತ್ರ ಏನಪ್ಪಾ ಅಂದ್ರೆ ಇದು ಅಧಿಕೃತವಾದ ರಾಷ್ಟ್ರಧ್ವಜ ಅನ್ನಕ್ಕೆ ನಾವು ಅನ್ಬಹುದು. ಮತ್ತೆ ಸರ್ ಇಂಥವೇ ತಯಾರು ಮಾಡ್ಬೇಕಲ್ರಿ, ಉಳಿದು ಯಾಕೆ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ಅಧಿಕೃತ ಇಲ್ಲಾರ್ದು ಬರ್ತವೆ, ಅಂತವ್ ಯಾಕೆ ಮಾಡ್ತಾರೆ ಅಂತಂದಾಗ ಶಾಲಾ ಕಾಲೇಜುಗಳಲ್ಲಿ ಡ್ರಾಮಾ ಮಾಡುವಾಗ ಅಥವಾ ರ್ಯಾಲಿಗಳನ್ನು ಮಾಡುವಾಗ, ಹೌದಲ್ವಾ, ಅಂತಹ ಧ್ವಜಗಳು ಕ್ರಿಕೆಟ್ ನಡೆದಾಗ ಅಥವಾ ಯಾವ್ದು ಬೇರೆ ಸ್ಪೋರ್ಟ್ಸ್ಗಳು ನಡೆದಾಗ ನಮ್ಮ ಇಂಡಿಯಾದಲ್ಲಿ ನೋಡಿದಾಗ ಅದನ್ನು ಹಾರಾಡ್ತಿರ್ತಾರೆ. ಅಂತವ್ ಏನಪ್ಪಾ ಅಂದ್ರೆ ಅಂಥದ್ರಲ್ಲಿ ಬಳಕೆ ಮಾಡಕ್ಕೆ ಏನಪ್ಪಾ ಅಂದ್ರೆ ಇದರ ಪ್ರತೀಕ ಆಗಿರ್ತಕ್ಕಂಥದ್ದು ಡೂಪ್ಲಿಕೇಟ್, ಹೌದಲ್ವಾ? ಜೆರಾಕ್ಸ್ ಅಂತ ಹೇಳ್ತಲ್ಲ, ಕಲರ್ ಜೆರಾಕ್ಸ್ ಅಥವಾ ಡೂಪ್ಲಿಕೇಟ್ ಅಂತ ಧ್ವಜಗಳು ಅಲ್ಲಿ ಬಳಸ್ತಾರೆ. ಆದ್ರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಪ್ರತಿಯೊಂದು ಕಚೇರಿಗಳಲ್ಲಿ ಏನಪ್ಪಾ ಅಂದ್ರೆ ಈ ಅಧಿಕೃತವಾದ ರಾಷ್ಟ್ರಧ್ವಜಗಳನ್ನೇ ಬಳಸಬೇಕು ಅಂತ ಸರ್ಕಾರದ ನಿಯಮ ಹೇಳ್ತದೆ. ಸರಿನಾ? ಇದು ಅಧಿಕೃತವಾದ ಧ್ವಜ ಅನ್ಬೇಕಾದ್ರೆ ಇಷ್ಟು ಐದು ಕನಿಷ್ಠ ಇದು ಕನಿಷ್ಠ ಐದು ಲಕ್ಷಣ ಆದ್ರೂ ಇರಲೇಬೇಕು ಅನಿವಾರ್ಯವಾಗಿ. ಸರಿನಾ? ಇದು ಅಧಿಕೃತವಾದ ರಾಷ್ಟ್ರಧ್ವಜ ಅಂತ ಹೇಳ್ತಾ ಇದೀವಿ. ಆದ್ರೆ ಈ ರಾಷ್ಟ್ರಧ್ವಜ ನೇರವಾಗಿ ನಮ್ಗೆ ಇದೇ ನೇರವಾಗಿ ಬಂತ, ಡೈರೆಕ್ಟ್ ಇದೇ ಬಂತ, ಇದ್ರದ್ದು ಏನಾದ್ರೂ ಇತಿಹಾಸ ಇದೆಯಾ ಅಂತ ನೋಡಿದಾಗ ಇದ್ರದ್ದು ಕೂಡ ಇತಿಹಾಸ ಇದೆ. ಇದರ ರಾಷ್ಟ್ರಧ್ವಜದ ಇತಿಹಾಸ ಕೂಡ ಯಾಕೆ ಬಂತು ಅಂದ್ರೆ ನಿಮ್ಮಂತಹ ವಿದ್ಯಾರ್ಥಿಗಳು ಉನ್ನತ ಉನ್ನತವಾದ ಶಿಕ್ಷಣವನ್ನು ಶಿಕ್ಷಣವನ್ನು ಮಾಡಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಹಡಗಿನ ಕ್ಯಾಪ್ಟನ್ ಆಂಗ್ಲರ ಕ್ಯಾಪ್ಟನ್ ಹೇಳ್ತಾನೆ, ನಮ್ಮ ರಾಷ್ಟ್ರಧ್ವಜ ಬೆಳಗ್ಗೆ ಹಾರಿಸ್ತಾ ಇದೀವಿ, ಎಲ್ಲರೂ ಬಂದು ಏನಂದ್ರೆ ಗೌರವ ಕೊಡ್ಬೇಕಂತ ಹೇಳ್ತಾನೆ. ಅದಾಗಿ ಒಂದು ನಾಲ್ಕು ಜನ ವಿದ್ಯಾರ್ಥಿಗಳು ಹೇಳ್ತಾರೆ, ಇದು ನಮ್ಮ ರಾಷ್ಟ್ರಧ್ವಜ ಅಲ್ರಿ, ಇದು ನಿಮ್ದಿದೆ, ನಾವ್ಯಾಕೆ ಕೊಡ್ಬೇಕಂತ ಕೇಳಿದಾಗ ಅವರನ್ನು ಜಬರ್ದಸ್ತಿಯಾಗಿ ಕರ್ಕೊಂಡು ಹೋಗ್ತಾರೆ ಮೇಲೆ. ಹೋದಾಗ ಆ ವಿದ್ಯಾರ್ಥಿಗಳು ಸಾಯಂಕಾಲ ರಾತ್ರಿ ಎಲ್ಲ ಚಿಂತನೆ ಮಾಡ್ತಾರೆ, ನಮ್ದೇ ಆದ ರಾಷ್ಟ್ರಧ್ವಜ ನಮ್ಮ ಭಾರತಕ್ಕಿಲ್ಲಲ್ಲ, ಆದ್ರೆ ಇದ್ದು ಎಂಥವಿದ್ದವು ರಾಜ ಮಹಾರಾಜರು ತನ್ನದೇ ಆದ ಬಣ್ಣಗಳಲ್ಲಿ ತಮ್ಮದೇ ಆದ ಧ್ವಜಗಳನ್ನು ಮಾಡ್ಕೊಂಡಿದ್ದಾರೆ, ಆದ್ರೆ ಇಡೀ ಭಾರತ ದೇಶಕ್ಕೆ ತನ್ನದೇ ಆದ ಒಂದು ಧ್ವಜ ಬೇಕಲ್ಲ, ಆ ಒಂದು ಪರಿಕಲ್ಪನೆ ಬೇಕಂತ ಹೇಳಿ ಆ ಮಹಾರಾಷ್ಟ್ರದ ಯುವಕರು ಏನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ಆರರಲ್ಲಿ ಈ ಒಂದು ಧ್ವಜವನ್ನು ತಯಾರು ಮಾಡ್ತಾರೆ. ಮೊದಲನೇ ಧ್ವಜ, ಸರಿನಾ? ಇದು ಸ್ವಲ್ಪ ನೋಡಿ, ಹತ್ತೊಂಬತ್ ನೂರ ಆರರಲ್ಲಿ ಮೊದಲನೇ ಧ್ವಜ. ಸ್ವಾತಂತ್ರ್ಯಕ್ಕಾಗಿ ನಾವೆಲ್ಲರೂ ಹೋರಾಡ್ತಾ ಇದೀವಿ. ಬ್ರಿಟಿಷರ ಆಂಗ್ಲರು ಏನಪ್ಪಾ ಅಂದ್ರೆ ಎಂಟು ಪ್ರಾಂತಗಳನ್ನಾಗಿ, ಇಡೀ ಭಾರತ ದೇಶ ಎಂಟು ಪ್ರಾಂತಗಳನ್ನಾಗಿ ಆಗ್ತಾ ಇದ್ರು. ನಮ್ಮ ಸ್ವಾತಂತ್ರ್ಯದ ಕಿಚ್ಚು ಪ್ರಾರಂಭ ಆಗಿದೆ. ಕೇಸರಿ, ಹಳದಿ, ಇದು ಹಸಿರು, ಹಳದಿ, ಕೇಸರಿ, ಸೂರ್ಯ ಮತ್ತು ಚಂದ್ರ, ಇವು ಎಂಟು ಮಗ್ಗುಗಳಿರ್ತವೆ. ಮಗ್ಗುಗಳು. ಇದು ಸ್ವಾತಂತ್ರ್ಯದ ಒಂದೇನಪ್ಪಾ ಅಂದ್ರೆ ಕಹಳೆಯನ್ನು ಊದ್ತಾ ಇದೀವಿ, ಊದಿವಿ, ನಡೀತದೆ ಅಂತ ಹೇಳಿ ಹತ್ತೊಂಬತ್ತು ನೂರ ಆರರಲ್ಲಿ ನಮ್ಮ ಭಾರತ ದೇಶದ ಪ್ರತಿನಿಧಿಯಾಗಿ ಮೇಡಮ್ ಕಾಮಾ ಅವರು ಹತ್ತೊಂಬತ್ತು ನೂರ ಏಳರಲ್ಲಿ ಏನಪ್ಪಾ ಅಂದ್ರೆ ಅಮೆರಿಕಕ್ಕೆ ಹೋಗಿರ್ತಾರೆ. ಹೋದಾಗ ಅಲ್ಲಿ ನಮ್ಮ ಭಾರತ ದೇಶದ ಆರ್ಥಿಕತೆ ಮತ್ತು ಸಾಮಾಜಿಕತೆ ಬಗ್ಗೆ ಅಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ವಿವಿಧ ದೇಶಗಳಿಂದ ಅನೇಕ ಜನ ಬಂದಿರ್ತಾರೆ. ಅಲ್ಲಿ ಮೇಡಮ್ ಕಾಮಾ ಅವರು ಕೂಡ ಹೋಗಿರ್ತಾರೆ. ಮೇಡಮ್ ಕಾಮಾ ಅವರು ಕೂಡ ಏನಪ್ಪಾ ಅಂದ್ರೆ ತಮ್ಮ ರೇಷ್ಮೆಯ ಸೀರೆಗಳನ್ನು ಅದನ್ನು ತುಂಡರಿಸಿ ಕತ್ತರಿಸಿ ಏನಪ್ಪಾ ಅಂದ್ರೆ ತಯಾರು ಮಾಡಿ ಆ ಧ್ವಜವನ್ನು ಇಟ್ಟು ಅಲ್ಲಿ ಭಾರತ ದೇಶದ ಆರ್ಥಿಕ ಮತ್ತು ಸಾಮಾಜಿಕದ ಬಗ್ಗೆ ಅಲ್ಲಿ ಏನಪ್ಪಾ ಅಂದ್ರೆ ಭಾಷಣವನ್ನು ಮಾಡ್ತಾರೆ, ಉಪನ್ಯಾಸವನ್ನು ನೀಡ್ತಾರೆ ಹತ್ತೊಂಬತ್ತು ನೂರ ಏಳರಲ್ಲಿ. ಇಲ್ಲಿ ನೋಡಿ, ಕಮಲದ ಹೂಗಳೇನಪ್ಪ ಅಂದ್ರೆ ಆಲ್ರೆಡಿ ಅರಳಿ ಬಿಟ್ಟಿದೆ. ಸ್ವಾತಂತ್ರ್ಯಕ್ಕಾಗಿ ಆಲ್ರೆಡಿ ಏನಪ್ಪಾ ಅಂದ್ರೆ ಪೂರ್ಣ ತಯಾರಿ ಆಗಿಬಿಟ್ಟಿದೆ ಭಾರತ ದೇಶದಲ್ಲಿ ಅಂತ ಹೇಳಿ ಏನಪ್ಪಾ ಅಂದ್ರೆ ಸೂರ್ಯನು ಕೂಡ ಸಂಪೂರ್ಣವಾಗಿ ಅಳಿದ ಅರಳಿದ್ದಾನೆ, ಚಂದ್ರನು ಕೂಡ ಅರಳಿದ್ದಾನೆ. ಒಂದೇ ಮಾತ್ರ ಇದು ಒಂದೇನಪ್ಪಾ ಅಂದ್ರೆ ನಾ ದೇವರ ನಾಗರಲಿಪಿಯಲ್ಲಿ ಬರೀತಾರೆ. ಅದಾದ್ಮೇಲೆ ಬ್ರಿಟಿಷರಿಗೆ ಗೊತ್ತಾಗ್ತದೆ, ಭಾರತೀಯರು ತಮ್ಮದೇ ಆದ ಧ್ವಜವನ್ನು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾರೆ, ಆದ್ರೆ ನಮ್ದು ಕೂಡ ಸ್ವಲ್ಪ ಇಟ್ಕೊಂಡು ಏನಪ್ಪಾ ಅಂದ್ರೆ ಅವ್ರಿಗೆ ಧ್ವಜ ಮಾಡಿಕೊಡೋಣ ಅಂತೇಳಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಧ್ವಜವನ್ನು ಮಾಡ್ತಾರೆ. ಯೂನಿಯನ್ ಜಾಕ್ ಅನ್ನು ಇಟ್ಟು ಈ ಒಂದು ಪಟ್ಟಿಗಳನ್ನು ಇಟ್ಟು ಏನಪ್ಪಾ ಅಂದ್ರೆ ಈ ಧ್ವಜ ಏನಪ್ಪಾ ಅಂದ್ರೆ ನೀವು ಭಾರತದ ಧ್ವಜ ಆಗಿ ಮಾಡ್ಕೊಳ್ಳಿ ಅಂತ ಕೊಡ್ತಾರೆ. ಕೊಟ್ಟಾಗ ಅಲ್ಲಿ ಕೂಡ ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಆ, ಮುತ್ಸದ್ದಿಗಳೇನಪ್ಪಾ ಅಂದ್ರೆ ಇದನ್ನು ಒಪ್ಪಿಕೊಳ್ಳೋದಿಲ್ಲ ಒಪ್ಪಿಕೊಳ್ಳೋದಿಲ್ಲ ಆಮೇಲೆ ಏನಾಗ್ತದೆ, ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ಆಗಲೇ ಹೇಳಿದೆ ನಿಮಗೆ, ಆಂಧ್ರ ಪ್ರದೇಶದ ಕಾಕಿನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಏನಪ್ಪಾ ಅಂದ್ರೆ ನಾಗ್ಪುರದಲ್ಲಿ ಎರಡು ಕಡೆ ಧ್ವಜ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಈ ಆಂಧ್ರ ಪ್ರದೇಶದ ಕಾಕಿನಾಡಿನಲ್ಲಿ ಒಬ್ಬ ಪ್ರಿನ್ಸಿಪಾಲ್ ಪಿಂಗಳಿ ವೆಂಕಯ್ಯ ಅಂತ ಹೇಳಿ ಅವ್ರು ಏನಪ್ಪಾ ಅಂದ್ರೆ ಡಿಸೈನರ್, ಅವ್ರೇನಪ್ಪಾ ಅಂದ್ರೆ ಈ ಧ್ವಜವನ್ನು ಏನಪ್ಪಾ ಅಂದ್ರೆ ಕೊಡ್ತಾರೆ.
ಬಿಳಿ, ಹಸಿರು, ಕೇಸರಿ ಮತ್ತು ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ಚರಕವನ್ನು ಇಡ್ತಾರೆ. ಇಟ್ಟು ಅಲ್ಲಿ ಆ ಅಧಿವೇಶನದಲ್ಲಿ ಇದು ನಮ್ಮ ಭಾರತ ದೇಶದ ಧ್ವಜವಾಗ್ಲಿ ಅಂತ ಹೇಳಿ ಅಲ್ಲಿ ಆ ಧ್ವಜವನ್ನು ಹಾರಿಸ್ತಾರೆ. ಅದಾದ್ಮೇಲೆ ಅಲ್ಲಿ ಏನಾಗ್ತದೆ, ಎಲ್ಲಾ ಜನರು ಚಿಂತನೆ ಮಾಡ್ತಾರೆ, ಸರ್ ನಮಗೆ ಸ್ವಾತಂತ್ರ್ಯ ಅಷ್ಟು ಸರಳವಾಗಿ ಸಿಗೋದಿಲ್ಲ, ನಮ್ಮ ಪ್ರಾಣ ನಮ್ಮ ರಕ್ತವನ್ನು ಕೊಡ್ಬೇಕಾಗ್ತದೆ, ಬಹಳಷ್ಟು ಹೋರಾಟವನ್ನು ಮಾಡ್ಬೇಕಾಗ್ತದೆ, ನಾವೇನಪ್ಪಾ ಅಂದ್ರೆ ಇಡೀ ಕೇಸರಿ ಧ್ವಜವನ್ನು ಮಾಡ್ಕೊಳ್ಳೋಣ, ಯಾಕಂದ್ರೆ ಶಕ್ತಿ ಬೇಕು, ಧೈರ್ಯ ಬೇಕು, ಶಕ್ತಿ ಬೇಕು, ಧೈರ್ಯ ಬೇಕು, ಪ್ರಾಣ ಕೊಡ್ಬೇಕಾಗ್ತದೆ, ರಕ್ತ ಕೊಡ್ಬೇಕಾಗ್ತದೆ ಅಂತ ಹೇಳಿ ಕೇಸರಿ ಬಣ್ಣ ಇಡ್ತಾರೆ. ಮತ್ತೆ ಮೇಲ್ಗಡೆ ಏನಂದ್ರೆ ಚರಕವನ್ನು ಇಡ್ತಾರೆ. ಆದ್ರೆ ಮತ್ತೇನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಮತ್ತೇನಪ್ಪಾ ಅಂದ್ರೆ ಎಲ್ಲಾ ಜನರು ಬೆಳಗಾವನ ಒಂದು ಅಧಿವೇಶನದಲ್ಲಿ ಸೇರ್ತಾರೆ. ಅವಾಗ ಕಾಂಗ್ರೆಸ್ಸಿನ ಅಧಿವೇಶನದ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಸೇರಿ ಅಲ್ಲಿ ಏನಪ್ಪಾ ಅಂದ್ರೆ ಒಟ್ಟು ಏನಪ್ಪಾ ಅಂದ್ರೆ ಏಳು ಜನರಿಗೆ ಒಂದು ಜವಾಬ್ದಾರಿ ಕೊಡ್ತಾರೆ. ಏಳು ಜನರಿಗೆ ಒಂದು ಜವಾಬ್ದಾರಿ ಕೊಟ್ಟು ಭಾರತೀಯ ರಾಷ್ಟ್ರ ಧ್ವಜವನ್ನು ಏನಪ್ಪಾ ಅಂದ್ರೆ ನೀವು ಅಧ್ಯಯನ ಮಾಡಿ, ಎಲ್ಲಾ ದೇಶಗಳಿಂದ ದೇಶದ ಧ್ವಜಗಳನ್ನು ಅಧ್ಯಯನ ಮಾಡಿ ಒಂದು ಧ್ವಜವನ್ನು ನೀಡಬೇಕು ಅಂತೇಳಿ ಇಲ್ಲೇನಂದ್ರೆ ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಚರಕ ಅಂತ ಆರಿಸಿದಾಗ ಇದೇನಪ್ಪಾ ಅಂದ್ರೆ ಒಂದ್ ಕಡೆಯಿಂದ ಸೀದಾ ಕಾಣ್ತದೆ, ಇನ್ನೊಂದ್ ಕಡೆ ಆ ಕಡೆ ಹೋಗಿ ನೋಡಿದ್ರೆ ಸ್ವಲ್ಪ ಉಲ್ಟಾ ಕಾಣ್ತದೆ. ಸರ್ ಹಿಂಗಾಗ್ತಲ್ಲ, ಹೆಂಗ್ ಮಾಡೋದು ಅಂತ ಅಂದಾಗ ಅವರೆಲ್ಲರಿಗೂ ಒಂದು ಏಳು ಜನರ ಒಂದು ಆ, ಸಮಿತಿಯನ್ನು ಮಾಡಿ ಅವರಿಗೆ ಅವರು ಆ ಸಮಿತಿಯವರು ಸತತವಾಗಿ ಆ ಸಮಿತಿಯಲ್ಲಿ ನಮ್ಮ ಹರ್ಡೇಕರ್ ಅವರು ಕೂಡ ಕಾರ್ಯದರ್ಶಿಗಳಾಗ್ತಾರೆ. ಏಳು ಜನರು ಸದಸ್ಯರಾಗಿ ವಿವಿಧ ಪ್ರಾಂತಗಳಿಂದ ಎಲ್ಲರ ಸೇರಿ ಸತತವಾಗಿ ಹನ್ನೆರಡು ವರ್ಷ ಅಧ್ಯಯನ ಮಾಡಿ ಕೊನೆಯದಾಗಿ ಏನಪ್ಪಾ ಅಂದ್ರೆ ಈ ರಾಷ್ಟ್ರಧ್ವಜ ಬರ್ತದೆ ನಮಗೆ. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಚರಕ. ಇದನ್ನೇನಪ್ಪಾ ಅಂದ್ರೆ ದಿನಾಂಕ ಇಪ್ಪತ್ತೆರಡು ಏಳನೇ ತಿಂಗಳ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಈ ನಮ್ಮ ರಾಷ್ಟ್ರ ಧ್ವಜ ಅಂತೇಳಿ ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ. ಸರಿನಾ? ಆಗ್ಬೋದಲ್ಲ? ಎಸ್. ಈಗ ರಾಷ್ಟ್ರಧ್ವಜವನ್ನು ಆಚರಣೆ ಮಾಡೋದು ರಾಷ್ಟ್ರೀಯ ಹಬ್ಬ ಅಂತ ಹೇಳ್ತೀವಿ. ರಾಷ್ಟ್ರೀಯ ಹಬ್ಬ ಹದಿನೈದನೇ ಆಗಸ್ಟ್, ಇದೇನು ರಾಷ್ಟ್ರೀಯ ಹಬ್ಬ ಹೌದಲ್ವಾ? ಹದಿನೈದನೇ ಆಗಸ್ಟ್ಗೆ ಭಾರತ ದೇಶದ ಮೂಲೆ ಮೂಲೆಗಳಲ್ಲಿ ಏನಪ್ಪಾ ಅಂದ್ರೆ ರಾಷ್ಟ್ರಧ್ವಜವನ್ನು ಹಾರಾಡ್ತದೆ. ಮೂಲೆ ಮೂಲೆ ಅಂದ್ರೆ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಯಾರು ಸ್ವಾತಂತ್ರ್ಯದ ಅಭಿಮಾನಿಗಳಿದ್ದಾರೆ, ಆ ಮತ್ತೇನಂದ್ರೆ ದೇಶ ಪ್ರೇಮಿಗಳು ಯಾರಿದ್ದಾರೆ, ಅವರು ರಾಷ್ಟ್ರಧ್ವಜವನ್ನು ಅವತ್ತಿನ ದಿನ ಹಾರಿಸ್ತಾರೆ. ಆಮೇಲೆ ಎರಡನೇದೇನಪ್ಪಾ ಅಂದ್ರೆ ಇಪ್ಪತ್ತಾರನೇ ಜನವರಿ, ಇದು ರಾಷ್ಟ್ರೀಯ ಹಬ್ಬ. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಇಡೀ ಭಾರತ ದೇಶ ದೇಶದಾದ್ಯಂತ ರಾಷ್ಟ್ರಧ್ವಜವನ್ನು ಹಾರಾಡ್ತಾರೆ. ಅದಲ್ಲದೆ ಇನ್ನ ಎರಡು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಒಂದನೇದ್ದು ರಾಜ್ಯದಲ್ಲಿ ನಾವು ರಾಜ್ಯೋತ್ಸವ ಮಾಡ್ತೀವಿ ಅದಲ್ವಾ, ಕನ್ನಡ ರಾಜ್ಯೋತ್ಸವ. ಕರ್ನಾಟಕದಲ್ಲಿ ಮಾತ್ರ ಅವತ್ತೇನಪ್ಪಾ ಅಂದ್ರೆ ರಾಷ್ಟ್ರಧ್ವಜವನ್ನು ಹಾರಾಡ್ತಾ ಇರ್ತದೆ.
ನವೆಂಬರ್ ಒಂದಕ್ಕೆ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ, ಕರ್ನಾಟಕ ಅಂತೇಳಿ ರಾಜ್ಯದ ನಾಮಕರಣ ಮಾಡ್ತಾರೆ. ಅಲ್ಲಿ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತಾರೆ. ಅದಲ್ಲ ಇನ್ನೊಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ, ಕಲ್ಯಾಣ ಕರ್ನಾಟಕ ಅಂತೇಳಿ, ಹೌದಲ್ವಾ? ಕಲ್ಯಾಣ ಕರ್ನಾಟಕದ ಯಾಕೆ ಆಚರಣೆ ಮಾಡ್ತೀವಿ, ಅವತ್ತಿನ ದಿನ ಏನಾಯ್ತು ನಮ್ಗೆ ಅಂತಂದ್ರೆ, ಇಂಪಾರ್ಟೆಂಟ್ ಆಗಿ ಇಡೀ ಭಾರತ ದೇಶ ಹದಿನೈದು ಎಂಟು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಆಗ್ತದೆ. ಆದರೆ ಈಗಿರ್ತಕ್ಕಂಥ ಏಳು ಜಿಲ್ಲೆಗಳು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಎಷ್ಟಾದವು? ಏಳಾದ್ವಾ? ಈ ಏಳು ಜಿಲ್ಲೆಗಳೇನಪ್ಪಾ ಅಂದ್ರೆ ಹೈದರಾಬಾದ್ ನಿಜಾಮನ ಅರಸನಿಗೆ ಒಳಪಟ್ಟಿರ್ತದೆ. ಆತ ಭಾರತ ದೇಶದ ಒಕ್ಕೂಟದಲ್ಲಿ ಭಾಗವಹಿಸುವುದಿಲ್ಲ, ನಾನು ನನ್ನದೇ ಆದ ಒಂದು ದೇಶವನ್ನು ಮಾಡ್ಕೊಳ್ತೀನಿ ಅಂತ ಹೇಳಿ ಆತ ಏನಪ್ಪಾ ಅಂದ್ರೆ ಆ, ಒಪ್ಪಿದ್ರಲ್ಲ. ಆಮೇಲೆ ಪೊಲೀಸ್ ಆಕ್ಷನ್ ಆಗ್ತದೆ. ಪೊಲೀಸ್ ಆಕ್ಷನ್ ಆಗಿ ನಮ್ಮ ಸರ್ಕಾರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಗೆಲ್ತಾರೆ. ಗೆದ್ದೇನಪ್ಪಾ ಅಂದ್ರೆ ಭಾರತ ದೇಶದ ಒಕ್ಕೂಟಕ್ಕೆ ಸೇರಿಸ್ತಾರೆ. ಅಂದ್ರೆ ಒಂದು ವರ್ಷ ಒಂದು ತಿಂಗಳ ನಂತರ, ಒಂದು ವರ್ಷ ಒಂದು ತಿಂಗಳ ನಂತರ ನಮ್ಗೇನಪ್ಪಾ ಅಂದ್ರೆ ಸ್ವಾತಂತ್ರ್ಯವನ್ನು ಸಿಕ್ತು. ಆ ಒಂದು ನೆನಪಿಗೋಸ್ಕರ ಏನಪ್ಪಾ ಅಂದ್ರೆ ಹದಿನೇಳನೆಯ ಸೆಪ್ಟೆಂಬರ್, ಹೌದಲ್ವಾ? ಈಗ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾವು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಕೂಡ ನಿಮಗೆ ಗೊತ್ತಿದೆ, ಸರಿನಾ? ಎಷ್ಟು ಸಲ ಆಚರಣೆ ಮಾಡ್ತೀವಿ ನಾವು? ಹದಿನೈದನೇ ಆಗಸ್ಟ್, ಹದಿನೇಳನೇ ಸೆಪ್ಟೆಂಬರ್, ನವೆಂಬರ್ ಒನ್, ಇಪ್ಪತ್ತಾರನೇ ಜನವರಿ. ರಾಷ್ಟ್ರೀಯ ಹಬ್ಬಗಳು ಎಷ್ಟ್ರಿ? ಎರಡು, ಹೌದಲ್ವಾ? ಹದಿನೈದನೇ ಆಗಸ್ಟು, ಇಪ್ಪತ್ತಾರನೆಯ ಜನವರಿ, ಇದು ರಾಷ್ಟ್ರೀಯ ಹಬ್ಬ. ಇಡೀ ಭಾರತ ದೇಶದಾದ್ಯಂತ ರಾಷ್ಟ್ರಧ್ವಜ ಹಾರಾಡುತ್ತದೆ. ಇದು ಮಾಡಿ ಈ ರಾಷ್ಟ್ರಧ್ವಜವನ್ನು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಪೋಲ್ ಇರ್ತದೆ, ಹೌದಲ್ವಾ? ಪೋಲ್ ಇರ್ತದೆ, ಆ ಪೋಲ್ ದಾರ ಕಟ್ತೀವಿ, ಎಲ್ಲ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ಈ ಎರಡು ಪದ್ಧತಿಯಲ್ಲಿ ಆಚರಣೆ ಮಾಡುವ ವಿಧಾನಗಳು, ಎರಡು ಪದ್ಧತಿ. ರಾಷ್ಟ್ರಧ್ವಜದ ಆಚರಣೆ ಮಾಡುವ ಎರಡು ಪದ್ಧತಿ. ಒಂದನೇದು ಸೈನಿಕ ಪದ್ಧತಿ, ಒಂದು ಸಾಮಾನ್ಯ ಪದ್ಧತಿ. ಸೈನಿಕ ಪದ್ಧತಿಯಲ್ಲಿ ಸೈನಿಕರು ಏನಪ್ಪಾ ಅಂದ್ರೆ ಅವರೆಲ್ಲ ಡ್ರೆಸ್ಗಳು ಹಾಕೊಂಡು ಎಲ್ಲ ಮಾಡಿ ಅದೊಂದು ಪದ್ಧತಿಯಲ್ಲಿ ಮಾಡ್ತಾರೆ. ಸಾಮಾನ್ಯವಾಗಿ ನಾವು ನಮ್ಗೆ ಯಾವ್ದು ಶಾಲಾ ಕಾಲೇಜು ಕೊಟ್ಟಿರ್ತಾರೆ ಅಥವಾ ಶಿಕ್ಷಕರು ಯಾವ್ದು ಕೊಟ್ಟಿರ್ತಾರೆ ಆ ಒಂದು ಪದ್ಧತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಇದರ ಕಟ್ಟುವ ಪದ್ಧತಿಗಳೆಷ್ಟು? ರಾಷ್ಟ್ರಧ್ವಜ ಕಟ್ಟಬೇಕಾದ್ರೆ ಹೆಂಗ್ ಎಷ್ಟು ವಿಧಾನಗಳಲ್ಲಿ ಕಟ್ತೀವಿ ಅಂತಂದ್ರೆ ಅದು ಮೂರು ವಿಧಾನಗಳಲ್ಲಿ ಕಟ್ತೀವಿ. ಪದ್ಧತಿಗಳೆಷ್ಟೇ? ಮೂರು ಪದ್ಧತಿ. ಏನಾಗಿದೆ ಇದು? ಹಾ, ಇದ್ರಲ್ಲಿ ಏನಪ್ಪಾ ಅಂದ್ರೆ ಹಸಿ ಪದಾರ್ಥಗಳು ಅಥವಾ ಕೊಬ್ಬರಿ ಅಥವಾ ಏನಪ್ಪಾ ಅಂದ್ರೆ ಹೂಗಳು ಹಾಕಿ ಟೈಟ್ ಆಗಿ ಕಟ್ಟಿಬಿಡ್ತಾರೆ, ಇದು ಹೊಲಸಾಗ್ಬಿಡುತ್ತೆ. ಇದು ಮತ್ತೆ ಏನಪ್ಪಾ ಅಂದ್ರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಆ ನಾಲ್ಕು ಹಬ್ಬಗಳಲ್ಲಿ ಉಪಯೋಗ ಮಾಡಕ್ ಬರಲ್ಲ. ಇದು ಇದು ಡ್ಯಾಮೇಜ್ ಫ್ಲಾಗ್. ಇದು ಡ್ಯಾಮೇಜ್ ಅಂದ್ರೆ ಹೊಲಸಾಗಿದೆ, ಅದಲ್ವಾ? ಇದು ಬರೋದಿಲ್ಲ, ಹೌದಲ್ವಾ? ನೋಡಿ, ಇದು ಈ ತರ.
ನೋಡಿ, ಇಲ್ಲೊಂದಿದೆ, ಹೌದಾ? ಇದಕ್ಕೆ ನಾವು ಅಧಿಕೃತ ಫ್ಲಾಗ್ ಅನ್ಬೋದಾ? ಸರ್ಟಿಫೈಡ್ ಫ್ಲಾಗ್ ಅನ್ಬೋದಾ? ಇಲ್ಲ, ಇದ್ರಾಗ ಏನೇನು ಕೊರತೆ ಇದೆ? ಹಾ, ಸೈಡ್ ಏನಪ್ಪಾ ಅಂದ್ರೆ ಇಲ್ಲಿ ಮೂಲೆಗೆ ಹೊಲ್ದಿಲ್ಲ, ಹೌದಲ್ವಾ? ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಇದಕ್ಕೆ I S I mark ಇಲ್ಲ. ಹಾ, ಸೆಂಟರ್ ಏನಪ್ಪಾ ಅಂದ್ರೆ ಇದು ಅಶೋಕ ಚಕ್ರ ಏನಪ್ಪಾ ಅಂದ್ರೆ ನೀಟಾಗಿ ಮಾಡಿಲ್ಲ, ಎಲ್ಲೋ ಹಾಕಿದ್ದಾರೆ, ಅದಲ್ವಾ? ಸೈಜ್ ಆಗಿ ಕರೆಕ್ಟ್ ಇಲ್ಲ. ಬಟ್ಟೆ ಒಂದು ಕರೆಕ್ಟ್ ಇದೆ, ಕಾಟನ್ ಬಟ್ಟೆ ಇದೆ. ನಾನ್ ಮಾಡ್ತೀವಿ ಇದು ಇದೆ ಅಂತ ಹೇಳಿ. ಆದ್ರೆ ಇಂಥ ಧ್ವಜಗಳು ಎಲ್ಲಿ ಬಳಸ್ತಾರೆ? ಡ್ರಾಮಾ ಮಾಡುವಾಗ ಅಥವಾ ರ್ಯಾಲಿಗಳು ಹೋಗುವಾಗ ಅಂತ ಇಂಥ ಧ್ವಜಗಳನ್ನು ಉಪಯೋಗಿಸ್ಬೋದು. ಆದ್ರೆ ಕಂಬ ಕಟ್ಟಬೇಕಾದ್ರೆ ಶಾಲೆಗಳ ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾಡ್ಬೇಕಾದ್ರೆ ಅಧಿಕೃತವಾದ ರಾಷ್ಟ್ರಧ್ವಜವನ್ನೇ ಹಾರಿಸಬೇಕು. ಆಮೇಲೆ ಇಬ್ರು ಬಂದಿದ್ರಲ್ಲಪ್ಪ, ಅವ್ರು ಎಲ್ಲಿದ್ರಿ? ಬರ್ರಿ, ಬರಬೇಕು.